ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ, ಫ್ರೆಂಡ್ಸ್, ನಿಮ್ಮ mobile ಏನಾದರೂ ನೀರಿಗೆ ತಕ್ಷಣವಾಗಿ ಏನಾದರೂ ಬಿದ್ದುಬಿಡ್ತು ಅಂತಂದರೆ, ನೀವು ನಾನು ಹೇಳ್ಕೊಡುವಂತಹ ಒಂದು ಎರಡು ಟ್ರಿಕ್ಸ್ನ ಯೂಸ್ ಮಾಡ್ತು ಅಂತಂದರೆ ನಿಮ್ಮ mobile ಒಂದು ಹಂಡ್ರೆಡ್ಗೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ರೆಡಿಯಾಗಿ ಹೋಗುತ್ತೆ. ಓಕೆನಾ ಫ್ರೆಂಡ್ಸ್, ಈ ಫೈವ್ ಪರ್ಸೆಂಟ್ ಫಾಲ್ಟ್ ಇದ್ದೇ ಇರ್ಬೋದು ಅಥವಾ ಅದು ಕೂಡ ಸರಿಯಾದರೂ ಕೂಡ ಆಗ್ಬೋದು. ಓಕೆನಾ ಫ್ರೆಂಡ್ಸ್, ನಾನು ಹೇಳ್ಕೊಡುವಂಥ ಒಂದು ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ತು ಅಂದರೆ ನಿಮಗೆ ಖಂಡಿತವಾಗ್ಲೂ ಈ ಒಂದು ನೀರಿಗೆ ಬಿದ್ದಂಥ ಫೋನ್ ರೆಡಿಯಾಗಿ ಕೂಡ ಆಗುತ್ತೆ. ಓಕೆನಾ ಫ್ರೆಂಡ್ಸ್, ಈಗ ನೀವು ಮಾಡಬೇಕಾದ್ರೆ ಕೆಲಸ ಏನಪ್ಪ ಅಂತಂದರೆ, ಸ್ಟಾರ್ಟಿಂಗು ಫಸ್ಟ್ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಅದಾದ ನಂತರ ಕಂಟಿನ್ಯೂಸ್ಲಿ ವಿಡಿಯೋನ ನೋಡಿ. ಚಾನಲ್ ಇಷ್ಟ ಆಯಿತು ಅಂತಂದರೆ, ಕಂಟೆಂಟ್ ಇಷ್ಟ ಆಗಿದ್ದು ಚಾನಲ್ ಈ ಒಂದು ವಿಡಿಯೋ ಏನು ನೋಡ್ತಾ ಇರೋ ಅದು ವರ್ಕ್ ಆಯಿತು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳು ನನ್ನ ಚಾನಲಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಓಕೆನಾ ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡಿ. ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡೋದಕ್ಕೆ ಹೋಗ್ಬೇಡಿ, ಕಂಪ್ಲೀಟಾಗಿ ನೋಡ್ತಾ ಹೋಗಿ ಬನ್ನಿ. ಫ್ರೆಂಡ್ಸ್, ನೀವು ಮೊದಲನೇದಾಗಿ mobile ನೀರಿಗೆ ಬಿದ್ದ ತಕ್ಷಣ ನೀವೇನಾದರೂ ಮೊಬೈಲ್ನ ಒಂದು ಒಂದು ಐದು ಹತ್ತು ನಿಮಿಷದೊಳಗೆ ಎತ್ಕೊಂಡಿದ್ದೀರಾ ಅಂತ, ಐದು ಹತ್ತು ನಿಮಿಷನೂ ಬೇಡ, ಒಂದು ಟೂ ಮಿನಿಟ್ಸಲ್ಲಿ ಮೊಬೈಲ್ಗಳನ್ನ ಎತ್ಕೊಳ್ತಿದ್ದೀರಾ ಅಂತಂದರೆ ನೀವು ಮಾಡಬೇಕಾಗಿರೋದು ಆ ಒಂದು ಮೊಬೈಲ್ನಲ್ಲಿ ಗೂಗಲ್ನ ಓಪನ್ ಮಾಡಿಕೊಂಡು, ಓಕೆನಾ, ಇಲ್ಲಿ ಫಿಕ್ಸ್ my speaker ಅಂತ ಸರ್ಚ್ ಮಾಡ್ಕೊಳ್ಳಿ. ಫಿಕ್ಸ್ my speaker ಅಂತ ಸರ್ಚ್ ಮಾಡಿಕೊಂಡ್ರೆ ಇಲ್ಲಿ ಮೊದಲನೇ ಟಾಪಲ್ಲಿ ಒಂದು ವೆಬ್ಸೈಟ್ ಬರುತ್ತೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೀವು ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಒಂದು ವೆಬ್ಸೈಟ್ ಅನ್ನೋದು ಇಲ್ಲಿ ಶೋ ಆಗ್ತಾ ಬರುತ್ತೆ. ಓಕೆನಾ, ಇದಾದ ನಂತರ ಇಲ್ಲಿ ಏನು ಕಾಣಿಸ್ತಾ ಇದೆ, ಇಲ್ಲಿ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ ನೀವು. ಫ್ರೆಂಡ್ಸ್, ಈ ರೀತಿ ಕ್ಲಿಕ್ ಮಾಡ್ಕೊಂಡಾಗ ಒಂದು ಬೀಪ್ ಸೌಂಡ್ ಬರುತ್ತೆ, ಕುಯ್ ಅಂತ. ಓಕೆನಾ, ಅದು ಏನಕ್ಕೆ ಬರುತ್ತೆ ಅಂತಂದರೆ ನಿಮ್ಮ ಒಂದು ಸ್ಪೀಕರ್ ಒಳಗೆ ಏನಾದ್ರು ನೀರು ಹೋಗಿದೆ ಅಂತಂದರೆ ಅದು ಆಲ್ಮೋಸ್ಟ್ ಅಲ್ಲೆಲ್ಲನೂ ಆಚೆಗೆ ಬಿಸಾಕುವಂಥ ಟ್ರೈನ್ ಮಾಡೇ ಮಾಡುತ್ತೆ. ಓಕೆನಾ, ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೇ ಆಗುತ್ತೆ. ಇನ್ನು ಅದು ಬಿಟ್ಟರೆ ಇನ್ನೊಂದು ಫಿಸಿಕಲ್ ಆಗಿ ನೀವು ಮಾಡುವಂಥದ್ದು. ಫ್ರೆಂಡ್ಸ್, ನಿಮ್ಮ ಮನೇಲಿ ಏನಾದರೂ ಒಂದು ಅಕ್ಕಿ ಡಬ್ಬ ಇತ್ತು ಅಂತಂದರೆ, ಅಕ್ಕಿ ಚೀಲ ಇತ್ತು ಅಂತಂದರೆ, ಕಣ್ಣು ಮುಚ್ಕೊಂಡು ಟೆನ್ಷನ್ನೇ ತಗೋದಕ್ಕೆ ಹೋಗ್ಬಿಡಿ. ನಿಮ್ಮ ಮೊಬೈಲ್ನ ಸಾಂಗ್ ಹಾಕ್ಬಿಟ್ಟಾದ್ರು ಪರವಾಗಿಲ್ಲ, ಇಲ್ಲದ್ರೆ ಹಾಗೆ ಆದರೂ ಪರವಾಗಿಲ್ಲ, ನಿಮ್ಮೊಂದು ಅಕ್ಕಿನ ಅಕ್ಕಿ ಮೂಟೆ ಅಥವಾ ಅಕ್ಕಿ ಡಬ್ಬ ಏನಿರುತ್ತೆ ಅದರೊಳಗೆ ಫುಲ್ಲು ಕೆಳಗೆ ಹಾಕ್ಬಿಟ್ಟು ಸಾಂಗ್ ಪ್ಲೇ ಮಾಡಿ ಬಿಟ್ಬಿಡಿ. ಒನ್ ಅವರ್ ಟೂ ಅವರ್ ತೆಗಿಲೇಬೇಡಿ. ಅಥವಾ ನಿಮ್ಮ mobile ಚಾರ್ಜ್ ಇತ್ತು ಅಂತಂದರೆ ಬೆಳಗಾನ ಬಿಟ್ಬಿಡಿ. ಓಕೆನಾ ಫ್ರೆಂಡ್ಸ್, ಬೆಳಗಾನ ಆನ್ ಮಾಡಿ ಬಿಟ್ಬಿಡಿ, ಟೆನ್ಷನ್ ತೊಗೋಬೇಡಿ. ಸಾಂಗ್ ಹಾಕಾರು ಬಿಡಿ, ಹಾಕ್ತೇನೆ ಹಂಗೆ ಆದರೂ ಬಿಡಿ. ನಿಮ್ಮ mobile ಕಂಟಿನ್ಯೂಸ್ಲಿ ಬೆಳಗ್ಗೆ ಅಷ್ಟಕ್ಕೆ ಎದ್ದು ನೋಡಿ, ಖಂಡಿತವಾಗ್ಲೂ ಕೂಡ ಮೊಬೈಲ್ನಲ್ಲಿ ಎಷ್ಟೋ ನೈಂಟಿ ನೈನ್ ಪರ್ಸೆಂಟ್ ನೀರನ್ನು ಅದು ಅಕ್ಕಿ ಅನ್ನೋದು ಎಳ್ಕೊಬಿಡುತ್ತೆ. ಯಾಕಂದರೆ ಅಕ್ಕಿ ಒಂದು ಸ್ವಲ್ಪ ಬಿಸಿ ಶಾಖ ಜಾಸ್ತಿ ಇರುತ್ತೆ, ಬೆಚ್ಚಗಿರುವಂಥ ಒಂದು ಜಾಗನ ಅದು ಪ್ರೊಡ್ಯೂಸ್ ಮಾಡುತ್ತೆ. ಓಕೆನಾ, ಅದರಿಂದಾಗಿ ಹೀಟ್ನ ಪ್ರೊಡ್ಯೂಸ್ ಮಾಡೋದ್ರಿಂದ ಅಕ್ಕಿಯಲ್ಲಿ ಸೊ ಮೊಬೈಲಲ್ಲಿರುವಂಥ ನೀರನ್ನ ಎಷ್ಟೋ ಕನ್ಸ್ಯೂಮ್ ಮಾಡ್ಕೊಳ್ಳುತ್ತೆ. ಓಕೆನಾ ಫ್ರೆಂಡ್ಸ್, ಅದರಿಂದಾಗಿ ನೀವು ಆದಷ್ಟು ಎರಡು ಟ್ರಿಕ್ಸ್ನ ಖಂಡಿತವಾಗ್ಲೂ ಟ್ರೈ ಮಾಡೇ ಮಾಡಿ ಫ್ರೆಂಡ್ಸ್. ವರ್ಕೌಟ್ ಆಗುತ್ತೆ, ವರ್ಕೌಟ್ ಆಗಲೇಬೇಕು. ಯಾಕೆಂದರೆ ನಾನು ಹೇಳಿದ್ದೀನಿ ಅಂದಮೇಲೆ ಅದು ವರ್ಕ್ ಆಗಲೇಬೇಕು, ಹಾಗೇ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ನನ್ನ ಒಂದು ಚಾನಲ್ನಲ್ಲಿ ಇಂಥ ವೀಡಿಯೋಸ್ಗಳು ಸಿಗ್ತಾನೆ ಇರುತ್ತೆ. ಅದಲ್ಲದೆ ಇನ್ನೂ ಬೇರೆ ಬೇರೆ ವೀಡಿಯೋಸ್ಗಳು ನನ್ನ ಚಾನಲಲ್ಲಿ ಇದೆ. ಆರುನೂರು ಆರುನೂರು ಚಿಲ್ಲರೆ ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ಯಾವ್ದು ಬೇಕೋ ಅದನ್ನು ಪ್ಲೇ ಮಾಡ್ಕೊಂಡು ಆರಾಮಾಗಿ ವಿಷಯನ ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಕೊನೆ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗೆ ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದ್ರ ಮುಖಾಂತರ ಈ ವಿಡಿಯೋನ ಈಗ ಕೊನೆ ಮಾಡ್ತಿದ್ದೀನಿ. Love you all, take care, bye friends.